ಸ್ನೇಹಿತರೆ, BJPಯಲ್ಲಿ ಭಿನ್ನಮತೀಯರ ಒಂದು ಕಾಟ ಜಾಸ್ತಿ ಆಗಿತ್ತು ಅಂತಲೇ ಹೇಳಬಹುದು. ಭಿನ್ನಮತೀಯರ ಅಥವಾ ಬಂಡಾಯವೆದ್ದಂತಹ ಒಂದು ರೆಬಲ್ಸ್ ಟೀಮ್ ಇತ್ತಲ್ವ, ಇವರಿಂದ BJPಯಲ್ಲಿ ತುಂಬ ಬೆಳವಣಿಗೆಗಳು ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ದಿನಕ್ಕೊಂದೊಂದು ಹೇಳಿಕೆಗಳು ಹೊರ ಬರ್ತಾ ಇತ್ತು. ಆದರೆ ಇದೀಗ ಭಿನ್ನಮತೀಯರ ನಾಯಕ ಅಂತ ಅನ್ಸ್ಕೊಂಡಿದ್ದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಕೇಂದ್ರ ಚುನಾವಣಾ ಶಿಸ್ತು ಸಮಿತಿಯಿಂದ ಶೋಕಾಸ್ ನೋಟಿಸ್ ಬಂದಿದೆಯಂತೆ. ಇನ್ನು ಈ ಶೋಕಾಸ್ ನೋಟಿಸ್ನ ಕಾರಣ BJP ಅವರನ್ನ ಪಕ್ಷದಿಂದ ಅಮಾನತು ಮಾಡುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಶೋಕಾಸ್ ನೋಟಿಸ್ಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು 3 ದಿನದೊಳಗೆ ಉತ್ತರಿಸಬೇಕು. ಒಂದು ವೇಳೆ ಅವರು ಉತ್ತರವನ್ನ ನೀಡಿದ್ದು ತೃಪ್ತಿಕರ ಅಂತ ಅನಿಸ್ದಿದ್ರೆ ಅಥವಾ ಉತ್ತರವನ್ನ ಸರಿಯಾಗಿ ಕೊಡದಿದ್ರೆ ಅವರನ್ನ ಪಕ್ಷದಿಂದ ಅಮಾನತು ಮಾಡುವಂತಹ ಒಂದು ಚಾನ್ಸಸ್ ಇದೆ ಅಂತ ಹೇಳಿ BJP ಮೂಲಗಳು ತಿಳಿಸಿವೆ. ಇನ್ನು ಉಚ್ಚಾಟನೆಯಂತಹ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಂಡ್ರೆ BJPಗೆ ಭದ್ರ ಬುನಾದಿಯಾಗಿರುವಂತಹ ಪಂಚಮಸಾಲಿ ಸಮುದಾಯ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ತಿರುಗಿ ಬೀಳಬಹುದು ಎಂಬ ಒಂದು ಆತಂಕ ಕೂಡ ಕಾಡ್ತಾ ಇದ್ದು, ಈ ಹಿನ್ನೆಲೆಯಲ್ಲಿ ಯತ್ನಾಳ್ ಬಾಯಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಅಮಾನತುಗೊಳಿಸುವ ಅಸ್ತ್ರವನ್ನ ಬಳಸಲಿಕ್ಕೆ ಶಿಸ್ತು ಸಮಿತಿ ಮುಂದಾಗಿದೆ. ಯಾಕಂತ ಹೇಳಿದ್ರೆ ಯತ್ನಾಳ್ ಅವರನ್ನ ಅಮಾನತು ಮಾಡುವ ಸಾಧ್ಯತೆ ಕಡಿಮೆ ಇರಬಹುದು. ಯಾಕಂತ ಹೇಳಿದ್ರೆ ಯತ್ನಾಳ್ ಅವರು ಅತ್ಯಂತ ಪ್ರಮುಖ ನಾಯಕರಲ್ಲಿ ಒಬ್ರು ಅಂತ ಎಣಿಸ್ಕೊಳ್ತಾರೆ. ಅದಕ್ಕೆ ಅಮಾನತಿನ ಅಸ್ತ್ರವನ್ನ ಬಳಸಲಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಹಿಂದೆ ಕೂಡ ಯತ್ನಾಳ್ಗೆ ಶಿಸ್ತು ಸಮಿತಿ ನೋಟಿಸ್ ನೀಡಿತ್ತು. ಆಗ ಅವರು ನೀಡಿದ ಉತ್ತರ ತೃಪ್ತಿಕರ ಆಗಿರಲಿಲ್ಲ ಅಂತ ಸಮಿತಿ ಆಕ್ಷೇಪವನ್ನು ವ್ಯಕ್ತಪಡಿಸಿತ್ತು. ಇನ್ನು ತಮ್ಮ ನಡವಳಿಕೆಯನ್ನು ತಿದ್ದುಕೊಳ್ಳೋದಾಗಿ ಹೇಳಿದಂತಹ ಯತ್ನಾಳ್ ಎಂದಿನಂತೆ BJP ರಾಜ್ಯಾಧ್ಯಕ್ಷ BY Vijayendra ಮತ್ತು ಮಾಜಿ ಮುಖ್ಯಮಂತ್ರಿ BS Yediyurappa ಕುಟುಂಬದ ವಿರುದ್ಧ ತಮ್ಮ ಬಾಣದ ಪ್ರಹಾರವನ್ನ, ಅಂದ್ರೆ ಮಾತಿನ ಬಾಣದ ಮೂಲಕ ಅವರೆಲ್ಲರಿಗೂ ಕೂಡ ಆಗಾಗ ಚುಚ್ಚುತ್ತಾ ಇದ್ರು. ಇನ್ನು ಇದೀಗ ಯತ್ನಾಳ್ಗೆ ನೋಟಿಸ್ ಕೊಟ್ಟಿದ್ದಾರಲ್ವಾ, ಇದಕ್ಕೆ ಯಾವ ರೀತಿಯ ಉತ್ತರವನ್ನ ಕೊಡ್ತಾರೆ ಅನ್ನುವಂಥದ್ದು ತುಂಬಾ ಕುತೂಹಲಕಾರಿಯಾಗಿದೆ. ಇನ್ನು ಎಂದಿನಂತೆ ಅವರು ಅದೇ ವಿಜಯೇಂದ್ರ ಯಡಿಯೂರಪ್ಪ ಕುಟುಂಬ ರಾಜಕಾರಣ, ಹೊಂದಾಣಿಕೆ ಮತ್ತಿತರ ಕೆಲವು ಕಾರಣಗಳನ್ನು ಕೊಟ್ಟರೆ ಶಿಸ್ತು ಸಮಿತಿ ಸಹಿಸೋದಿಲ್ಲ, ಬದಲಾಗಿ ಮುಲಾಜಿಲ್ಲದೆ ಶಿಸ್ತು ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳಿ ಪಕ್ಷಗಳು ತಿಳಿಸ್ತಾ ಇವೆ. ಇನ್ನು ಶೋಕಾಸ್ ನೋಟಿಸ್ಗೆ ಯತ್ನಾಳ್ ಉತ್ತರವನ್ನ ಸಿದ್ಧಪಡಿಸಿಕೊಂಡಿದ್ದಾರಾದ್ರೂ ಕೂಡ ಕಳೆದ ಬಾರಿಯಂತೆ ನೀವು ನೀಡಿದ ಉತ್ತರವನ್ನೇ ನೀಡಬೇಡಿ, ಬದಲಿಗೆ ಸರಿಯಾದ ಸಮರ್ಥನೆಯನ್ನ ಕೊಡಿ, ಯಾಕೆ ನೀವು ಹೀಗೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ಸರಿಯಾಗಿ ಹೇಳಿ ಅನ್ನುವಂತಹ ಒಂದು ಚಾನ್ಸಸ್ ಇದೆ ಅಂತಲೂ ಹೇಳಲಾಗ್ತಾ ಇದೆ.